ಚಂದ್ರಬಾಬು ನಾಯ್ಡು ಅವರೇ ಸ್ಟೇಟ್ಮೆಂಟ್ ಕೊಟ್ಟಿರಬೇಕಾದ್ರೆ ಮೊದಲು ಯಾರು ನಡೀತಾ ಇದ್ದಿದ್ದು?
ಜಗನ್ಮೋಹನ್ ರೆಡ್ಡಿ
ಜಗನ್ಮೋಹನ್ ರೆಡ್ಡಿ. ಆವಾಗ ಯಾವ ಥರ ಇತ್ತು?
ಅಂತ ಹೇಳಿ
ಕಳೆ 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 ಬೆರಕೆ ಅಂತ ಅಂದು ತುಪ್ಪದಲ್ಲಿ ಹೇಳಿದ್ದು. ಅದು ಮಾಡಿ ಮಾರಾಯ ದೇವರು ನೋಡ್ಕೊತಾನೆ ಅಷ್ಟೇ. ಈ ಅದು ಒಂದು ಮಹಿಮೆ, ವೆಂಕಟರಮಣ ಸ್ವಾಮಿದು ಅಪಾರ ಮಹಿಮೆ. ಅದು ಹೋಗ್ತಾರೆ ಹೊರ್ತು ಪ್ರಸಾದಕ್ಕೆ ಹೋಗಲ್ಲ. ತುಂಬ ತುಂಬ ಅಭಿಮಾನಿಗಳಿದ್ದಾರೆ.
tirupati laddu ಅಂದ್ರೆ ತಿನ್ನೋರು ಜಾಸ್ತಿ ಇದಾರೆ.
ಅದು ಭಕ್ತಿಯಿಂದ ಸ್ವೀಕರಿಸಿದ್ರೆ ಏನೂ ಆಗಲ್ಲ. ಕೊರೋನಾ ಬಂದಮೇಲೆ ಚೇಂಜ್ ಆಗೈತೆ, ಅದು ಭಗವಂತನೇ ನೋಡ್ಕೊತಾರೆ ಅಷ್ಟೇ ನಾವು ಹೇಳೋದು.
ಅದು ಇವಾಗ ಚಂದ್ರಬಾಬು ನಾಯ್ಡುನೇ ಹೇಳಿರೋದ್ರಿಂದ, I means like last political team ಏನಿದೆಯೋ ಏನಿತ್ತು ಅವರು ಮಾಡಿದ್ದಾರೆ ಅನ್ನೋದು ಅವ್ರು ಅಲಿಗೇಷನ್ ಇಟ್ಟವ್ರೆ. ಮೇ ಬಿ ಲ್ಯಾಬಲ್ಲಿ ಅದು ಪ್ರೂವ್ ಆದರೆ ಅದಕ್ಕೆ ತಕ್ಕಂಗೆ ಏನು ಕ್ರಮ ತಗೋಬೇಕಾ ತಗೋಬೇಕಾಗತ್ತೆ. ದಟ್ ತಪ್ಪು ಮಾಡಿದರೆ ಅದು ಶಿಕ್ಷೆ ಅನುಭವಿಸ್ಲೇಬೇಕಾಗತ್ತೆ. If it is ನಿಜ ಅಂತ ಪ್ರೂವ್ ಆದರೆ ಅದಕ್ಕೆ ಏನು ಯಾರು ಅದರಲ್ಲಿ ಇನ್ವಾಲ್ವ್ ಆಗಿದ್ರು, ಅದರಿಂದಾಗಿ ಏನೆಲ್ಲ ಸ್ಕ್ಯಾಮ್ ನಡೆದಿದೆ, ಅದಕ್ಕೆ ತಕ್ಕಂಗೆ ಶಿಕ್ಷೆ ಆಗಲೇಬೇಕು ಅವ್ರಿಗೆ. ಅದೇ ಅಷ್ಟು ಜನಗಳದ್ದು ನಂಬಿಕೆನ ಮೋಸ ಮಾಡಿದ್ದಾರೆ ಅಷ್ಟೇ.
ಕಳೆದ ಮೂರು ನಾಲ್ಕು ವರ್ಷಗಳಿಂದ
ಹೌದು, ತಪ್ಪೇ ಅದು. ಸಿ, ಅಮಾಯಕ ಜನಗಳನ್ನ ಮೋಸ ಮಾಡಿದ್ದಾರೆ ಅಷ್ಟೇ. ಅವ್ರ ನಂಬಿಕೆಗಳಿಗೆ ಕಳಂಕ ಉಂಟಾಗಿದೆ. ಸೊ ಅದಕ್ಕೆ ತಕ್ಕಂಗೆ ಅವ್ರಿಗೆ ಶಿಕ್ಷೆ ಅನುಭವಿಸ್ಲೇಬೇಕು ಅವ್ರಿಗೆ. ತಪ್ಪು ಅಂದರೆ ತಪ್ಪೇ ಅದು. As per law it is false ಅಂದರೆ ತಪ್ಪು.
ನಮಸ್ಕಾರ ಹೇಳ್ಕೊಂಡು ತಿಂದೇ ತಿಂತಾರೆ ಪ್ರಸಾದ. ಹಂಗಾಗಿ ಅದು ಮಾಡೋದು ತಪ್ಪು. ಅದ್ರ ಬಗ್ಗೆ ರಾಜಕೀಯದ ಬಗ್ಗೆ ನಮಗೆ ಗೊತ್ತಿಲ್ಲ. ಒಟ್ನಾಗ ದೇವ್ರ ವಿಷಯದಲ್ಲಿ ಅದು ಆ ಥರ ಮಿಕ್ಸ್ ಮಾಡ್ತಾ ಇರೋದು ತಪ್ಪು, ಅದು ಹೇಳ್ಬಲ್ಲೆ ನಾವು.
ಅಪ್ಪ ಹಾ ಅದ್ರಲ್ಲೂ.
ಕಣ್ಣಿಗೆ ಹೊತ್ಕೊಂಡು ತಿಂತಾರೆ, ಹೌದು. ಅದೇ ಆ ಥರ ಮಿಕ್ಸ್ ಮಾಡೋದು ತಪ್ಪೇ. ಯಾಕಂದರೆ ದೇವ್ರ ವಿಷಯದಲ್ಲಿ ಯಾರೂ ಸುಳ್ಳು ಹೇಳ್ಬಾರ್ದು, ಅದು ಯಾರೂ ಅವ್ರ ಉದ್ಧಾರನೂ ಆಗಲ್ಲ. ರಾಜಕೀಯರೇ ಆಗಿರ್ಬೋದು, ನಮ್ಮಂಥ ಬಡವರಾಗಿರ್ಬೋದು, ನಾರ್ಮಲ್ ಆಗಿರ್ಬೋದು. ದೇವ್ರ ವಿಷಯದಲ್ಲಿ ಅಂದರೆ ದೇವ್ರಿಗೆ ದೇವರೇ, ಅವ್ರಿಗಿಂತ ದೊಡ್ಡವ್ರು ಯಾರೂ ಇಲ್ಲ. ಹಂಗಾಗಿ ಅದು ತಪ್ಪು, ಆ ವಿಷಯ ಹೇಳ್ತೀನಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.